ಎಲ್ರಿಗೂ ನಮಸ್ಕಾರ ಪ್ರಜಾಪ್ರಭುತ್ವದ ಶಾಸಕರಾಗಿ ಇವತ್ತು ಮತದಾನ ಮಾಡೋದು ನಮ್ಮ ಹಕ್ಕು ಅದೇ ರೀತಿ ನಾನು ಮತ್ತು ನನ್ನ ಕುಟುಂಬದವರ ಸಮೇತವಾಗಿ ಬಂದು ನಮ್ಮೂರಿನ ದೇವರ ಸಮುದ್ರ ಬೂತ್ಗೆ ಬಂದು ಮತದಾನ ಮಾಡಿ ಹೋಗ್ತಾ ಇದ್ವಿ ಆ ಮ್ಯಾಪಿ ಯಾಕಂದ್ರೆ ದ ಸೆಕೆಂಡ್ ಟೈಮ್ ಮೋದಿ ಅವರಿಗೆ ವೋಟ್ ಆಗ್ತಾ ಇದ್ದೀನಿ ನಾನು ಅಂದ್ರೆ ಬೆಂಬಲಿತವಾಗಿ ವೋಟ್ ಹಾಕ್ತಾ ಇದ್ದೀನಿ ತುಂಬಾ ಖುಷಿ ಆಗ್ತಾ ಇದೆ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳು ಹಾಗೂ ನಾಗರಿಕ ಬಂಧುಗಳು ನೀವು ಯಾರಿಗೆ ಓಟ್ ಮಾಡಿ ನಿಮ್ಮ ಸ್ವ ಇಚ್ಛೆ ದಯವಿಟ್ಟು ಬಂದು ಓಟ್ ಮಾಡಿ ದೇಶದ ಅಭಿವೃದ್ಧಿಗೋಸ್ಕರ ದೇಶದ ಪಥಕ್ಕೋಸ್ಕರ ನಿಮ್ಮ ಓಟು ಅತ್ಯಗಿತವಾಗಿರ್ತದೆ ಅದರಿಂದ ಎಲ್ಲ ನಾಗರಿಕ ಬಂಧುಗಳು ನಿಮ್ಮ ಸ್ವ ಇಚ್ಛೆ ಯಾರಿಗಾದರೂ ಓಟ್ ಮಾಡ್ಕೊಳ್ಳಿ ಬಟ್ ಬಂದು ಓಟ್ ಮಾಡಿ ಮತದಾನವನ್ನ ವೋಟನ್ನ ಹೆಚ್ಚು ಮಾಡಿ ಯಾಕಂತಂದ್ರೆ ದಯವಿಟ್ಟು ಯಾರು ಬಿಸಿಲು ಅಂತ ಇರಬೇಡಿ ಇದು ಮತದಾನ ಮಾಡೋ ನಮ್ಮ ಹಕ್ಕು ಅಂತ ಹೇಳ್ತಾ ಇದ್ದೀನಿ ಒಬ್ಬ ಶಾಸಕರಾಗಿ ನಿಮಗೆ ಮನವಿ ಮಾಡ್ತಾ ಇದ್ದೀನಿ ಇಡೀ ನಮ್ಮ ದೇವರ ಸಮುದ್ರದ ಎಲ್ಲಾ ತಟ್ಟಣಗುಡ್ಡೆ ಮತ್ತು ಎಲ್ಲಾ ನನ್ನ ಪಂಚಾಯತಿ ಅವರು ಬಂದು ಇವತ್ತು ವೋಟ್ ಮಾಡಿದ್ವಿ ಯಥೇಚ್ಛ ವೋಟ್ ಆಗಿದೆ ಸುಮಾರು ಆರ್ನೂರ ಎಂಬತ್ತೇಳಿಗೆ ನಾನೂರು ಆಲ್ರೆಡಿ ವೋಟ್ ಪೋಲ್ ಆಗಿದೆ ಸೊ ದಯವಿಟ್ಟು ಇದೇ ಬೂತ್ ನಂತಾನೆ ಎಲ್ಲಾ ಬೂತ್ ಗಳಲ್ಲೂ ಬಂದು ವೋಟ್ ಮಾಡ್ಬೇಕಂತ ತಮ್ಮಲ್ಲಿ ಮನೆ ಮಾಡ್ತೀನಿ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ನಮ್ಮ ಚುನಾವಣಾ ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆಯವರು ತುಂಬಾ ಚೆನ್ನಾಗಿ ಮಾಡ್ತಿದ್ದಾರೆ ಬೆಳಗ್ಗೆಯಿಂದ ಎಲ್ಲಾ ಕಡೆ ಕಾಲ್ ಮಾಡಿ ವಿಚಾರಿಸಿಕೊಂತ ಇದ್ದೀನಿ ಪೊಲೀಸ್ ತುಂಬಾ ಸುವ್ಯವಸ್ಥವಾಗಿ ಪೊಲೀಸರು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಎಲ್ಲೂ ಗಲಭೆಗಳಿಗೆ ಅವಕಾಶ ಮಾಡ್ಕೊಡದೆ ತುಂಬಾ ಒಂದು ಏನೋ ಒಂದು ಶಾಂತಿಯುತವಾಗಿ ಮತದಾನ ನಡೀತಾ ಇದೆ ಎಲ್ಲ ಒಂದ್ ಕಡೆ ತುಂಬಾ ಖುಷಿ ಆಯಿತು ಯಾಕಂದ್ರೆ ತುಂಬಾ ಚೆನ್ನಾಗಿ ನಡೀತಾ ಇದೆ ನಾನು ಕೂಡ ಒಬ್ಬ ಸಾಮಾನ್ಯ ಲೈನ್ ಅಲ್ಲಿ ನಿಂತು ಇವತ್ತು ವೋಟ್ ಮಾಡಿದೀನಿ ಎಲ್ಲರ ಜೊತೆ ಮಾತಾಡಿ ಫೋಟೋ ತೆಗೆಸ್ಕೊಂಡು ಹೋಗ್ತಾ ಇದ್ದೀನಿ ಸೊ ದಯವಿಟ್ಟು ಎಲ್ರು ಹೇಳೋದಂದ್ರೆ ಶಾಂತಿಯುತವಾಗಿ ಬಂದು ಮತದಾನ ಮಾಡಿ ಅಂತ ಕೇಳ್ಕೊತೀನಿ ಏನಿಲ್ಲ ತುಂಬಾ ಚೆನ್ನಾಗಿ ನಡೀತಾ ಇದೆ ಸರ್ ತುಂಬಾ ಚೆನ್ನಾಗಿ ನಡೀತಾ ಇದೆ ತುಂಬಾ ವೈಟಿಂಗು ಮಾಡಿಸ್ತಾ ಇಲ್ಲ ಅಹ್ ಅಧಿಕಾರಿ ತುಂಬಾ ಚೆನ್ನಾಗಿ ವ್ಯವಸ್ಥೆನ ಇಟ್ಕೊಂಡಿದೀವಿ ಇಲ್ಲೇ ಅಲ್ಲ ಇಡೀ ತರ ತಾಲೂಕು ಎಲ್ಲಾ ಬೂತ್ಗಳು ಕೂಡ ಅದೇ ರೀತಿ ವ್ಯವಸ್ಥೆ ಆಗ್ತಾ ಇದೆ ತುಂಬಾ ಚೆನ್ನಾಗಿ ಬರ್ತಾ ಇದೆ ತುಂಬಾ ಚೆನ್ನಾಗಿ ಬರ್ತಾ ಇದೆ ಪ್ರಿಂಟ್ ಅಲ್ಲಿ ತೋರಿಸ್ತದೆ ಪಕ್ಕದಲ್ಲಿ ಯಾವ್ದಕ್ ಅಂತ ತುಂಬಾ ಅದ್ಭುತವಾಗಿ ಒಂದ್ ವ್ಯವಸ್ಥೆನ ಮಾಡಿದಾರೆ ಸರ್ ಇಡೀ ದೇಶಕ್ಕೋಸ್ಕರ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ ಅಂದ್ರೆ ನನಗೆ ಬೆಳಿಗ್ಗೆ ಎಸ್ ಪಿ ಸಾಳಾಗಲ ತಾಲೂಕಲ್ಲಿ ತುಂಬಾ ಅಚ್ಚುಕಟ್ಟಾಗಿ ವ್ಯವಸ್ಥೆನ ಮಾಡಿದೀರ ಅಂತಂದ್ರು ನಾನ್ ಬೆಳಗ್ಗೆ ನಾಲ್ಕು ಗಂಟೆ ತನಕ ರೌಂಡ್ಸ್ ಹಾಕಿ ಎಲ್ಲ ಕಡೆ ಸುಸಾಗಿ ಎಲ್ಲವನ್ನ ಪ್ರಚಾರ ಮಾಡಿ ವ್ಯವಸ್ಥೆ ಮಾಡಿ ಎಲ್ಲ ಬಂದಿದೀವಿ ತುಂಬಾ ಚೆನ್ನಾಗ್ ನಡೀತದೆ ಬಟ್ ಮುಳುಬಾಗಲ್ ಅನ್ನು ತುಂಬಾ ಅದ್ಭುತ ನಡೀತದೆ ಹಳ್ಳಿ ಕಡೆ ಇನ್ನೂ ಅದ್ಭುತವಾಗಿ ನಡೀತದೆ ಇಡೀ ಎಂಟು ಕ್ಷೇತ್ರಗಳಲ್ಲಿ ಕೂಡ ಗೆಲ್ಲುವಂತ ವಾತಾವರಣವನ್ನ ಮುನ್ಸೂಚನೆ ನಾವು ಕಾಣ್ತಾ ಇದೀವಿ